ನಮಸ್ತೆ friends, welcome to simple mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಚಾಲೂ ಮಾಡೀನಿ. ಟೈಮ್ ಇವಾಗ ಮಧ್ಯಾಹ್ನ ಒಂದು ಹನ್ನೆರಡುವರೆ ಆಗ್ಯದ. ಇವಾಗ ನೋಡ್ತಿರ್ಬೋದು ನಾನು ವ್ಲಾಗ್ನ ಚಾಲೂ ಮಾಡೀನಿ. ಬಟ್ಟೆ ಮತ್ತು ಬಾಂಡೆ ಅದೆಲ್ಲ ತೊಳೆದಾಯಿತು. ಇವಾಗ ನಾನು ಉಳ್ಳಾಗಡ್ಡಿ ಮನ್ಯಾಗ ಉಳ್ಳಾಗಡ್ಡಿ ಖಾಲಿಯಾಗಿದ್ದು, ಇವು ನಿನ್ನೆ ತೋಟಲಿಂದ ತೊಗೊಂಬಂದಿದ್ರು ಉಳ್ಳಾಗಡ್ಡಿನ. ನಿನ್ನೆನೇ ತಂದಿದ್ರು, ಇವಕ್ಕೂರ್ನ ಸ್ವಚ್ಛ ಮಾಡೋದಾಗಿದ್ದಿಲ್ಲ. ಇವಾಗ ಸ್ವಚ್ಛ ಮಾಡಿ ಉಳ್ಳಾಗಡ್ಡಿ ಪುಟ್ಟಿಗೆ ಉಳ್ಳಾಗಡ್ಡಿ ಹಾಕಿಡಾಕತ್ತೀನಿ ನೋಡ್ರಿ. ರೋಹಿತ್ ಕೂಡ ಸಾಲಿಗೆ ಹೋಗ್ಯಾನ. ಅವ ಸಾಲಿಗೆ ಹೋದ್ಮ್ಯಾಗ ಎಲ್ಲ ಕೆಲಸ ಆಯಿತು. ಆ ಕೆಲಸ ಆದ್ಮ್ಯಾಗ ಇವಾಗ ಉಳ್ಳಾಗಡ್ಡಿನ ಸ್ವಚ್ಛ ಮಾಡಿ ಇಡಾಕತ್ತೀನಿ. ಅದೇ ರೀತಿ ಥಂಡಿ ಅಂದ್ರೆ ಭಾಳ ಥಂಡಿ ಅದ ನೋಡ್ರಿ. ಹಂಗಾಗಿ ನಾನು ಸ್ವೆಟ್ರ್ ಕೂಡ ಹಾಕ್ಕೊಂಡೀನಿ. ಬಿಸ್ಲಿಗೆ ಹೋಗಿ ಕುಂದ್ರಂಗೆ ಆಗುತ್ತೆ. ಬಿಸ್ಲಿಗೆ ಕೂತ್ರ ಅಷ್ಟು ಮೈಯೆಲ್ಲ ಒಂಥರ ಚುರುಗುಟ್ಟದಂಗೆ ಆಗುತ್ತೆ. ಮತ್ತು ನೆರಳಿ ಬಂದ್ರೆ ಥಂಡಿ ಹಿಡ್ದಂಗೆ ಆಗುತ್ತೆ. ಇವತ್ತು ನಾಷ್ಟ ಏನಂದ್ರೆ ಅವಲಕ್ಕಿ ಮಾಡಿದ್ದು ನೋಡ್ರಿ. ಅವಲಕ್ಕಿ ಬೆಳಿಗ್ಗೆ ರೋಹಿತ್ ಅವಲಕ್ಕಿ ತಿಂದ್ಬಿಟ್ಟು ಸಾಲಿಗೆ ಹೋಗ್ಯಾನ ನೋಡ್ರಿ ಅವ. ನಂದು ಕೂಡ ನಾಷ್ಟ ಮಾಡೋ ಅವ ಹೋದ್ಮ್ಯಾಗ ನಾಷ್ಟ ತಿಂದೆ ನಾನು. ಹಂಗೆ ಅದೇ ರೀತಿ ಅವ್ನಿಗೆ ಪಲ್ಯ ಮತ್ತು ಚಪಾತಿ ಕೂಡ ಮಾಡಿ ಟಿಫಿನ್ಗೆ ಅಂಥೇಳಿ ಮಾಡಿ ಕಟ್ಟಿದೆ. ಇವಾಗಿದೆ ಈ ಕೆಲಸ ಮಾಡ್ಲಾಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಸಜ್ಜಿ ಹಿಟ್ಟದ, ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡಬೇಕು, ಮಧ್ಯಾಹ್ನಲಿಂತ ಮಾಡ್ಬೇಕಂತ ಅಂದ್ಕೊಂಡಿನಿ. ಇವಾಗ ಈಗತ್ತ ಟೈಮ್ ಸಿಕ್ಕು ಸಿಕ್ಕುಳೆ ನಾನು ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿನಿ. ಸಜ್ಜಿ ರೊಟ್ಟಿ ಕೂಡ ಮಾಡಿಟ್ನಿ ಅಂತಂದ್ರೆ ಬೇಕಾದಾಗ ಬೇಕಾದಾಗ ತಿಂದ್ರೆ ಆಗತ್ತೆ ನೋಡ್ರಿ. ಆ ಸಜ್ಜಿ ರೊಟ್ಟಿ ಮಾಡಿದ್ರೆ ಕಟ್ಟಿ ಆದರೂ ಕೂಡ ಮೊಸರು ಹಿಂಡಿ ಹಾಕ್ಕೊಂಡು ಮತ್ತು ಕಾಳು ಪಲ್ಯ ಜೊತೆ ತಿಂದ್ರೆ ಟೇಸ್ಟ್ ಬರ್ತದೆ. ಅದಕ್ಕೆ ಮಾಡ್ಬೇಕಂತ ಅಂದ್ಕೊಂಡಿನಿ. ಫ್ರೆಂಡ್ಸ್, ನಾವು ಹೆಣ್ಮಕ್ಳಾದವರು ನಾವು ನಮ್ಮ ಜೀವನದಲ್ಲಿ ನೆಮ್ಮದಿಯಿಂದ ಬದುಕಬೇಕಂದ್ರೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಅದರಲ್ಲಿ ಮೊದಲೇದು ಯಾವುದಂತಂದ್ರೆ, ನಾವು ಯಾವಾಗಲೂ ನಾವು ನಾವು ಹೆಣ್ಮಕ್ಳಾದವರು ದಿನ ದಿನ ದಿನನಿತ್ಯ ಆ ಕೆಲಸ ಈ ಕೆಲಸ ಅಂಥೇಳಿ ಯಾವಾಗಲೂ ಕೆಲಸದೊಳಗೆ ಮುಳುಗಿರ್ತೀವಿ. ನಾವು ನಮ್ಮ ಆರೋಗ್ಯದ ಕಡೆಗೆ ಅಂದ್ರೆ ನಮ್ಮ ಆಹಾರ ಮತ್ತು ಸರಿಯಾದ ಟೈಮ್ ಟು ಟೈಮ್ ನಿದ್ರೆ ಮಾಡೋದು, ದಿನನಿತ್ಯ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹತ್ತು ನಿಮಿಷಗಳ ಕಾಲ ವ್ಯಾಯಾಮ ಮಾಡೋದು, ಈ ರೀತಿ ನಾವು ನಾವು ಹೆಣ್ಮಕ್ಳು ಇಂತಹ ಇಂತಹ ಇಂಥದ್ರ ಕಡೆ ನಾವು ಗಮನನೇ ಕೊಡೋದಿಲ್ಲ. ಯಾವಾಗ ನೋಡಿದ್ರು ಆ ಕೆಲಸ ಈ ಕೆಲಸ ಅಂಥೇಳಿ ಅದ್ರ ಕಡೆಗೆ ನಾವು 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 ಗಮನ ಕೊಡ್ತಿರ್ತೀವಿ. ಈ ಥರ ನಾವು ಸರಿಯಾದ ಸರಿಯಾದ ರೀತಿ ನಿದ್ರೆ ಮಾಡೋದು ಮತ್ತು ಆಹಾರವನ್ನು ಸೇವನೆ ಮಾಡೋದು, ಈ ಅಂದ್ರೆ ದಿನಕ್ಕೇನು ಇಲ್ಲಾಂದ್ರೆ ಒಂದು ಹತ್ತು ನಿಮಿಷಗಳ ಕಾಲ ವ್ಯಾಯಾಮನ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಶಾಂತಿ ಸಿಗ್ತದೆ. ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ ನೋಡಿರಿ ಫ್ರೆಂಡ್ಸ. ಅದೇ ರೀತಿ ಮುಂದಿನದ ಮುಂದಿನ ಟಿಪ್ಸ್ ಏನಂತಂದ್ರೆ, ನಾವು ಯಾವಾಗಲೂ ಮತ್ತು ನಮಗೆ ನಮ್ಮ ನಮ್ಮದೇ ಆದಂತಹ ಕೆಲವೊಂದು ಹವ್ಯಾಸಗಳಿರ್ತಾವೆ. ಅಂತಹ ಹವ್ಯಾಸಗಳ ಕಡೆಗೆ ನಾವು ಗಮನ ಕೊಡ್ಬೇಕು ನೋಡ್ರಿ. ಉದಾಹರಣೆ ಹೇಳ್ಬೇಕಂದ್ರೆ ಫ್ರೀ ಟೈಮಲ್ಲಿ ಏನಾದರೂ ರಂಗೋಲಿ ಬಿಡಿಸೋದಾಗಿರ್ಬೋದು, ಯಾವುದಾದ್ರೂ ಕಸ ಕಸೂತಿ ಹಾಕೋದಾಗಿರ್ಬೋದು, ಅಂತಹ ಹವ್ಯಾಸಗಳು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಇದ್ದೇ ಇರ್ತಾವೆ. ಅಂತಹ ಹವ್ಯಾಸಗಳ ಕಡೆಗೆ ಗಮನ ಕೊಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ.
ಈ ರೀತಿ ಮನಸ್ಸಿಗೆ ನೆಮ್ಮದಿ ಸಿಕ್ತಂದ್ರೆ ನಾವು ನೆಮ್ಮದಿಯಿಂದ ಜೀವನ ನಡೆಸ್ಲಿಕ್ಕೆ ಸಹಾಯ ಆಗತ್ತೆ ನೋಡಿರಿ. ಅದೇ ರೀತಿ ಮುಂದಿನ ಟಿಪ್ಸ್ ಏನಂತಂದ್ರೆ, ಆದಷ್ಟು ಸೋಷಿಯಲ್ ಮೀಡಿಯಾವನ್ನು ನಾವು ಹೆಚ್ಚಾಗಿ ಬಳಕೆ ಮಾಡಬಾರ್ದು. ನಮ್ಗೆ ಎಷ್ಟು ಅಗತ್ಯ ಅಗತ್ಯವೋ ಅಷ್ಟೇ ನಾವು ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡ್ಬೇಕು ನೋಡಿರಿ. ಈ ಉದಾಹರಣೆ ಹೇಳ್ಬೇಕಂದ್ರೆ ಯೂಟ್ಯೂಬಲ್ಲಿ ಆದರೂ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆದರೂ ಆಗಿರ್ಬೋದು, ಏನಾದರೂ ಯಾವುದಾದ್ರೂ ಒಂದು ವಿಡಿಯೋ ನೋಡ್ತಿರ್ತೀವಿ, ಅದ್ರ ಕಡೆಗೆ ನಮ್ಮ ಒಲವು ಹೆಚ್ಚಾಗಿ ಅದನ್ನೇ ನಾವು ಯಾವಾಗಲೂ ಅಂದ್ರೆ ಸ್ಕ್ರೋಲ್ ಮಾಡ್ಕೋತಾ ಹೋದ್ವಿ ಅಂತಂದ್ರೆ ಒಂದು ಬಿಡೋಣ ಒಂದು, ಒಂದು ಬಿಡೋಣ ಒಂದು, ಒಂದು ಬಿಡೋಣ ಒಂದು ಬಂದೇ ಬರ್ತಾವೆ. ಅವಕ್ಕೂ ನಾವು ನೋಡ್ಕೋತಾ ಹೋದ್ವಿ ಅಂತಂದ್ರೆ ಏನೋ ಒಂಥರ ಮನಸ್ಸಿಗೆ ಒತ್ತಡ ಹೆಚ್ಚಾಗುತ್ತೆ. ಆ ರೀತಿ ಆಯ್ತಂದ್ರೆ ತಲೆಯಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅತಿ ಹೆಚ್ಚಾಗಿ ಮೊಬೈಲನ್ನು ಅಂದ್ರೆ ಸೋಷಿಯಲ್ ಮೀಡಿಯಾವನ್ನು ನೋಡೋದ್ರಿಂದ ನಮ್ಮ ಮನಸ್ಸಿಗೆ ಒತ್ತಡ ಹೆಚ್ಚಾಗುತ್ತೆ. ಆ ರೀತಿ ಆಗೋದ್ರಿಂದ ನಮ್ಮ ನಮ್ಮ ಆರೋಗ್ಯದ ಕಡೆಗೆ ಕೆಟ್ಟ ಪರಿಣಾಮ ಬೀರ್ತದೆ ನೋಡಿರಿ. ಹಾಗಾಗಿ ನಾವು ಅತಿ ಹೆಚ್ಚಾಗಿ ನಾವು ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡಬಾರ್ದು. ನಮಗೆ ಎಷ್ಟು ಅದರಲ್ಲಿ ಏನಾದರೂ ಕೆಲಸ ಇತ್ತಂದ್ರೆ ಅದನ್ನು ಮಾಡಿಬಿಟ್ಟು ನಾವು ಆಫ್ ಮಾಡಿ ಇಟ್ಬಿಡಬೇಕು. ಅಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡಬೇಕು, ಅತಿ ಹೆಚ್ಚಾಗಿ ಬಳಕೆ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯದ ಕಡೆಗೆ ಕೆಟ್ಟ ಪರಿಣಾಮ ಬೀರ್ತದೆ. ಹಾಗಾಗಿ ನಮ್ಗೆ ಅಗತ್ಯ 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 ಇದ್ದಾಗ ಮಾತ್ರ ನಾವು ಅದನ್ನು ಬಳಕೆ ಮಾಡೋದ್ರಿಂದ ನಮ್ಗೆ ನೆಮ್ಮ ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಸಿಗ್ತದೆ. ಅಲ್ಲಿ ಮಾನಸಿಕವಾಗಿ ನೆಮ್ಮದಿ ಸಿಕ್ತಂದ್ರೆ ನಮ್ಮ ಆಟೋಮೆಟಿಕ್ಕಾಗಿ ನಮ್ಮ ಜೀವನ ಎಂಬುದು ಸುಗಮವಾಗಿ ಸಾಗ್ಲಿಕ್ಕೆ ಸಹಾಯ ಮಾಡುತ್ತೆ ನೋಡಿರಿ. ಅದೇ ರೀತಿ ಮುಂದಿನ ಟಿಪ್ಸ್ ಏನಂತಂದ್ರೆ, ಯಾವಾಗಲೂ ಖುಷಿ ಖುಷಿ ಖುಷಿಯಾಗಿ ಇರ್ತಾರಲ್ಲ ಫ್ರೆಂಡ್ಸ್, ಅಂದ್ರೆ ಸದಾ ಸಂತೋಷದಿಂದ ಇರೋವ್ರ ಜೊತೆಗೆ ನಾವು ನಮ್ಮ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೋಬೇಕು ನೋಡ್ರಿ. ಅಂದ್ರೆ ಸದಾ ಸಂತೋಷದಿಂದ ಇರೋವ್ರ ಜೊತೆಗೆ ನಾವು ಕೂಡ ಇದ್ವಿ ಅಂತಂದ್ರೆ ನಾವು ಅವ್ರ ಜೊತೆ ಯಾವಾಗಲೂ ಖುಷಿಯಾಗಿ ಇರೋಕೆ ಸಾಧ್ಯ ಆಗುತ್ತೆ ನೋಡ್ರಿ. ಅಂದ್ರೆ ಅಂತಹ ಅಂಥವ್ರ ಜೊತೆ ಅಂತಹವರ ಜೊತೆಗೆ ನಾವು ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೊಂಡ್ವಿ ಅಂತಂದ್ರೆ ನಾವು ಕೂಡ ನಮ್ಮ ಮನಸ್ಸಲ್ಲಿರುವುದನ್ನು ಅವ್ರ ಮುಂದೆ ಹೇಳ್ಕೊಂಡ್ವಿ ಅಂತಂದ್ರೆ ನಮ್ಮ ಮನಸ್ಸೆಂಬುದು ಹಗುರ ಆಗುತ್ತೆ. ಆವಾಗ ನಾವು ಕೂಡ ಅವ್ರ ಜೊತೆ ಖುಷಿಯಾಗಿರೋಕೆ ಸಹಾಯ ಆಗುತ್ತೆ ನೋಡ್ರಿ. ಅಂದ್ರೆ ಯಾವಾಗಲೂ ಅಳ್ಕೋತಾ ಇರ್ತಿ ಇರ್ತಿರ್ತಾರಲ್ಲ ಅಂಥವ್ರ ಜೊತೆಗೆ ನಾವು ನಮ್ಮ ಫ್ರೆಂಡ್ಶಿಪ್ಪನ್ನು ಮಾಡೋದ್ರಿಂದ ನಾವು ಕೂಡ ಯಾವಾಗಲೂ ಅವರ ಅವರ ಕಷ್ಟಗಳನ್ನೇ ನಾವು ಕೇಳ್ಕೊತಾ ಹೋದ್ವಿ ಅಂತಂದ್ರೆ ಅವ್ರ ಜೊತೆನೇ ನಾವು ಅಳ್ಕೋತಾನ ಕುಂದಿರ್ಬೇಕಾಗತ್ತೆ. ಅದ್ರ ಬದಲಾಗಿ ಯಾವಾಗಲೂ ಹಸನ್ಮುಖಿಗಳಾಗಿ ಇರ್ತಾರಲ್ಲ ಅಂಥವ್ರ ಜೊತೆಗೆ ನಾವು ನಮ್ಮ ಫ್ರೆಂಡ್ಶಿಪ್ಪನ್ನು ಮಾಡೋದ್ರಿಂದ ನಾವು ಕೂಡ ಅವ್ರ ಜೊತೆಗೆ ಯಾವಾಗಲೂ ಹಸನ್ಮುಖಿಗಳಾಗಿ ಇರೋಕೆ ಸಾಧ್ಯ ಆಗುತ್ತೆ ನೋಡ್ರಿ. ಆ ರೀತಿ ಇದ್ವಿ ಅಂತಂದ್ರೆ ಅಲ್ಲಿ ನಮ್ಗೆ ಆಟೋಮೆಟಿಕ್ಕಾಗಿ ನೆಮ್ಮದಿಯಿಂದ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಆಗತ್ತೆ ನೋಡ್ರಿ ಫ್ರೆಂಡ್ಸ. ಯಾವಾಗಲೂ ಕೂಡ ನಮ್ಮ ಮನಸ್ಸಲ್ಲಿರುವ ನೋವುಗಳನ್ನು ಹಂಚ್ಕೊಳಕ್ಕೆ ಫ ಜೀವನದಲ್ಲಿ ಫ್ರೆಂಡ್ ಅನ್ಬೋದು ಅತಿ ಮುಖ್ಯ ನೋಡ್ರಿ ಫ್ರೆಂಡ್ಸ. ಅಂಥ ಅಂತಹ ಫ್ರೆಂಡ್ ಫ್ರೆಂಡನ್ನು ನಾವು ನಮ್ಮ ಜೀವನದಲ್ಲಿ ಕಂಡು ಹಿಡ್ಕೊಂಡ್ಬಿಟ್ಟು ಅವ್ರ ಜೊತೆಗೆ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಅಂದ್ರೆ ಸದಾ ಖುಷಿಯಾಗಿರೋಕೆ ಫ್ರೆಂಡ್ಶಿಪ್ ಎಂಬುದನ್ನು ಅತಿ ಮುಖ್ಯ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಆ ಅಂದ್ರೆ ಸದಾ ಖುಷಿಯಾಗಿ ಇರ್ತಾರಲ್ಲ ಅಂಥವ್ರ ಜೊತೆಗೆ ನಾವು ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೊಂಡ್ಬಿಟ್ಟು ಅವ್ರ ಜೊತೆಗೆ ಯಾವಾಗಲೂ ನಾವು ಖುಷಿಯಾಗಿರೋಕೆ ಸಾಧ್ಯ ಆಗುತ್ತೆ ನೋಡ್ರಿ. ಈ ಆ ರೀತಿ ಖುಷಿಯಾಗಿ ಇರೋ ಇರೋರ ಜೊತೆಗೆ ನಾವು ಯಾವಾಗಲೂ ಖುಷಿಯಾಗಿರೋಕೆ ಈ ಫ್ರೆಂಡ್ಶಿಪ್ಪ ನಮ್ಗೆ ಹೆಲ್ಪ್ ಮಾಡುತ್ತೆ ನೋಡ್ರಿ. ಅಂದ್ರೆ ಯಾವಾಗಲೂ ಖುಷಿಯಾಗಿ ಇದ್ವಿ ಅಂತಂದ್ರೆ ಅಲ್ಲಿ ನಮ್ಗೆ ನೆಮ್ಮದಿ ಎಂಬುದು ಜೀವನದಲ್ಲಿ ನೆಮ್ಮದಿ ಎಂಬುದು ಸಿಗ್ತದೆ ನೋಡಿರಿ ಫ್ರೆಂಡ್ಸ. ಈ ಎಲ್ಲ ವಿಚಾರಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡೋದು ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ನಾವು ಯಾವಾಗಲೂ ನೆಮ್ಮದಿಯಿಂದ ಜೀವನ ನಡೆಸ್ಲಿಕ್ಕೆ ಸಹಾಯ ಆಗುತ್ತೆ ನೋಡಿರಿ. ನಾವು ಹೆಣ್ಮಕ್ಳಾದವರು ಯಾವಾಗಲೂ ಮನೆಯಲ್ಲೇ ಯಾವಾಗಲೂ ಕೆಲಸದ ಮಧ್ಯದಲ್ಲಿ ಬ್ಯುಸಿಯಾಗಿ ಇರ್ತೀವಿ. ಹಾಗಾಗಿ ನಮ್ಗೆ ಮಾನಸಿಕ ನೆಮ್ಮದಿ ಎಂಬುದು ಅತಿ ಮುಖ್ಯ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಇಂತಹ ಕೆಲವೊಂದು ಟಿಪ್ಸ್ಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಮಾನಸಿಕವಾಗಿ ಆಗಿ ದೈ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ನೆಮ್ಮದಿಯಿಂದ ಜೀವನ ನಡೆಸ್ಲಿಕ್ಕೆ ಸಾಧ್ಯ ನೋಡಿರಿ. ನೆಮ್ಮದಿ ಎಂಬುದು ಜೀವನದಲ್ಲಿ ಅತಿ ಮುಖ್ಯ ನೋಡಿರಿ ಫ್ರೆಂಡ್ಸ್. ಸಮಸ್ಯೆಗಳು ಬಂದಾಗ ನಾವು ಶಾಂತವಾಗಿ ಅದನ್ನು ಎದುರಿಸುವಂತಹ ಒಂದು ಕಲೆಯನ್ನು ನಾವು ಬೆಳೆಸ್ಕೊಂಡ್ವಿ ಅಂತಂದ್ರೆ ನಮ್ಮ ಜೀವನ ಎಂಬುದು ಸುಗಮವಾಗಿ ಸಾಗ್ಲಿಕ್ಕೆ ಸಹಾಯ ಆಗುತ್ತೆ ನೋಡಿರಿ ಫ್ರೆಂಡ್ಸ. ಅದೇ ರೀತಿ ನೋಡಿರಿ, ಇವಾಗ ರೋಹಿತ ಸ್ಕೂಲಿಂದ ಬಂದ ಅವ, ಅವನಿಗೆ ನಾನು ಹಾಲು ಮತ್ತು ಬಿಸ್ಕಿಟ ಕೊಟ್ಟೀನಿ, ಅವು ತಿನ್ಕೋತ ಕುಂತಾನ. ಅದನ್ನು ತಿಂದ್ಬಿಟ್ಟು ಇವಾಗ ಹೋಮ್ವರ್ಕ ಮಾಡ್ತಾನೆ ನೋಡ್ರಿ ಅವ. ನೋಡ್ತಿರ್ಬೋದು ಇವಾಗ ಇವತ್ತು ಶನಿವಾರ ನೋಡ್ರಿ, ಹಾಗಾಗಿ ಅವ ಮಧ್ಯಾಹ್ನದಾಗ ಬಂದಾನ. ಮಧ್ಯಾಹ್ನದಾಗ ಬಂದು ಮಧ್ಯಾಹ್ನದಾಗ ಬಂದ್ಬಿಟ್ಟು ಇವಾಗ ಹಾಲು ಕುಡಿದ್ಬಿಟ್ಟು ಹೋಮ್ವರ್ಕ್ ಮಾಡ್ತಾನೆ. ಅದೇ ರೀತಿ ಅವ ಸ್ವಲ್ಪ ಕೆಮ್ಮಾಕತ್ತಾನ, ಹಂಗಾಗಿ ಅವ್ನಿಗೆ ಬಿಸಿನೀರ್ಲೆ ಬಿಸಿನೀರನ್ನೇ ಕೊಡಾಕತ್ತೀನಿ ನೋಡ್ರಿ ಇವಾಗ. ಹಾಗಾಗಿ ನೀವು ನೋಡ್ತಿರ್ಬೋದು ತಂಪು ಭಾಳ ಬಿಟ್ಟದ ಈಗಂತ್ರ. ನೋಡ್ರಿ ಫ್ರೆಂಡ್ಸ, ಇನ್ಮ್ಯಾಗ ರೋಹಿತ ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನ. ನಾನು ಕೂಡ ಅವನ ಜೊತೆ ಕೂತ್ನಿ ಅಂತಂದ್ರೆ ಜಲ್ದಿ ಜಲ್ದಿ ಮುಗಿಸ್ತಾನ. ಓಕೆ ಫ್ರೆಂಡ್ಸ್, ಈ ನಾ ಹೇಳಿದಂಥ ಈ ಈ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹೇಳಿದ ಈ ವಿಚಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಕಮೆಂಟಲ್ಲಿ ಇಷ್ಟ ಆಯಿತು ಅಂತ ಹೇಳಿ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.